ನಿಮ್ಮ ಮಕ್ಕಳು ಹೆಚ್ಚೆಚ್ಚು ಮೊಬೈಲ್ ಬಳಸ್ತಾ ಇದ್ದಾರೆ, ಹಾಗಾದ್ರೆ ಜಾಸ್ತಿ ಬಳಸ್ತಾ ಇದ್ದಾರೆ.
ಮಕ್ಕಳು ಮೊಬೈಲ್ ಈ ಸ್ಟೋರಿನ ನೀವು ನೋಡ್ಲೇಬೇಕು.
ಹೀಗಾಗಿ ಮಕ್ಕಳಲ್ಲಿ ಬೇರೆ ಬೇರೆ ರೀತಿಯ ಮಾನಸಿಕ ಸಮಸ್ಯೆಗಳು ಕಂಡು ಬಂದಿರತಕ್ಕಂತಹ ಪ್ರಮುಖವಾದಂತಹ ಸಮಸ್ಯೆ ಏನು?
ಕಾಣಿಸ್ಕೊಳ್ತಾ ಇದೆ,
ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆದ ನಂತರದಲ್ಲಿ ಯಾವೆಲ್ಲ ಸಮಸ್ಯೆಗಳು ತಲೆದೋರ್ತಾ ಇದೆ?
ಪೋಷಕರೇ ಎಚ್ಚರ, ಎಚ್ಚರ, ಎಚ್ಚರ! ನಿಮ್ಮ ಮಕ್ಕಳ ಕೈಗೆ mobile phone ಕೊಡೋ ಮುಂಚೆ ಒಮ್ಮೆ ಯೋಚಿಸಿ. ಯಾಕಂದ್ರೆ ಮೊಬೈಲ್ ಬಳಕೆಯಿಂದಾಗಿ ಮಕ್ಕಳಲ್ಲಿ ಮಾನಸಿಕ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಈ ಕುರಿತು ರಿಯಾಲಿಟಿ ಚೆಕ್ ಮಾಡಿರುವ ಬೀದರ್ Karnataka ತಕ್ ತಂಡ ಭಯಾನಕ ವಿಷಯವನ್ನ ಬಹಿರಂಗಪಡಿಸಿದೆ. ಮಕ್ಕಳು ಹೆಚ್ಚಾಗಿ ಮೊಬೈಲ್ ಬಳಸೋದ್ರಿಂದ ಮೆದುಳಿಗೆ ಹಾನಿಯಾಗಿ ಮಾನಸಿಕ ಒತ್ತಡ, ಸೈಲೆಂಟ್ ಆಗೋದು, ಪ್ರತಿಯೊಂದಕ್ಕೂ ಹಠ ಮಾಡೋದು, ಯಾವುದನ್ನು ಗುರುತಿಸದೆ ಮೌನಕ್ಕೆ ಶರಣಾಗ್ತಾ ಇರೋದು ಸೇರಿದಂತೆ ಹತ್ತಾರು ಮಾನಸಿಕ ಸಮಸ್ಯೆಗೆ ತುತ್ತಾಗ್ತಾ ಇದ್ದಾರೆ.
ಈ ಹಿಂದೆ ಮಕ್ಕಳಿಗೆ ಮಾನಸಿಕ ಸಮಸ್ಯೆ ಅಂತಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಅಂದ್ರೆ ಕಲಿಯೋಕೆ ಸಾಧ್ಯವಾಗದೇ ಇರೋದಾಗಿರ್ಬೋದು, ಮತ್ತೆ ಸೋಷಿಯಲೈಸ್ ಆಗೋದಕ್ಕೆ ಕಷ್ಟವಾಗೋದು ಆಗಿರ್ಬೋದು. ಈ ರೀತಿಯ ಸಮಸ್ಯೆಗಳನ್ನ ಈ ಹಿಂದೆ ಒಂದರಿಂದ ಎರಡು ಪರ್ಸೆಂಟ್ ಮಕ್ಕಳು ಮಾತ್ರ ಬಳಲ್ತಾ ಇದ್ರು ಆ ಸಮಸ್ಯೆಯಿಂದ. ಆದ್ರೆ ಈಗ ಅದರ ಸಂಖ್ಯೆ ಜಾಸ್ತಿ ಆಗಿದೆ. ಈ ಕುರಿತಂತೆ ಅಲ್ಲಿನ ಪೋಷಕರು ಹೇಳೋದೇನು, ನೀವೇ ಕೇಳಿ.
ಈಗಿನ ಯುವ ಪೀಳಿಗೆ, ಈಗಿನ ಜನಗಳು, ಮಕ್ಕಳು ಅವ್ರಿಗೆ ಹ್ಯಾಗೆ ಬಳಸಬೇಕು, ಹ್ಯಾಗೆ ಬಳಸಬಾರ್ದು ಅನ್ನೋದು ನಾವೆಲ್ಲ ಕಲ್ಕೋಬೇಕು ತಾಯಿ ತಂದೆಗಳು. ಮಕ್ಕಳಿಗೆ ಹೆಂಗೆ ಆಗ್ತಾಯಿದೆ ಅಂದರೆ ಈಗಿಂದೆಲ್ಲ ಡಿಜಿಟಲ್ ಲೈಫ್ ಸ್ಟೈಲ್ ಆಗೋಗಿದೆ. Bluetooth, pad, mobiles, phone, laptop ಈ ಥರ ಆ್ಯಕ್ಟಿವಿಟಿನೇ ಆಗಿದೆ ಮಕ್ಕಳಿಗೆ. ಮಕ್ಕಳಿಗೆ ಹೇಗೆ ಬೇಕಪ್ಪ ಅಂತಂದ್ರೆ ಒಂದು ಹಳ್ಳಿ ವಾತಾವರಣ, ಅವ್ರು ಸದೃಢವಾದ ದೇಹ ಬೆಳೆಸ್ಬೇಕಾಗತ್ತಪ್ಪ ಅಂತಂದ್ರೆ ಎಲ್ಲ ಥರದ ಆ್ಯಕ್ಟಿವಿಟಿ ಮಾಡ್ಬೇಕು. ಕೇವಲ ಫೋನು, ಬ್ಲೂಟೂತು, ಹೆಡ್ಫೋನ್ಸು, ಪ್ಯಾಡು ಅಷ್ಟು ಕೊಟ್ಟರೆ ಸಾಲದು ಮಕ್ಕಳಿಗೆ. ಈಗ ಹಿಂದ್ಕಿಂದೆಲ್ಲ ಜನ ಭಾಳ ಸದೃಢವಾಗಿ ದೇಹ ಶೈಲಿ ಹೊಂದಿರ್ತಾರೆ. ಯಾಕಪ್ಪ ಅಂತಂದ್ರೆ ಅವರೆಲ್ಲ ಊಟನೂ ಅದೇ ಸ್ಟೈಲ್ ಇತ್ತು. ಈಗ ಹೆಂಗಾಗಿದೆ ಅಂದ್ರೆ ಯಾರಿಗೂ ಟೈಮ್ ಇಲ್ಲ. ಈವನ್ ತಾಯಿ ತಂದೆಗಿಲ್ಲ, ಮಕ್ಕಳಿಗೆ ಸಮೇತ ಹ್ಯಾಂಗೆ ಬೆಳೆಸ್ಬೇಕು ಅನ್ನೋದು ಟೈಮ್ ಇಲ್ಲ. ಎಲ್ಲರೂ readymade food, fast food, noodles ತಿಂದ, ವಡಪಾವ್ ತಿಂದ, ಭಜ ತಿಂದ, ಈ ಥರ ಎಲ್ಲ ತಿನ್ನೋದು. ಅವ್ರದ್ದು ಹೆಲ್ತ್ ಸ್ಟೈಲು, ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಆಗ್ತಾ ಇದೆ ಮಕ್ಕಳದು.
ಈ ಒಂದು ಸಮಸ್ಯೆಗೆ ಕಾರಣ ಏನು? ವೈದ್ಯರ ಬಳಿ ಹೋದಾಗ.
ಪೋಷಕರು ಅವರವರ ಮಕ್ಕಳ ಕಡೆ ಗಮನ ಕೊಡದೆ ನಾಲ್ಕು ಗೋಡೆಗಳ ಮಧ್ಯೆ ಕಾಲ ಕಳೆಯುವಂತೆ ಮಾಡ್ತಿದ್ದಾರೆ. ಹೀಗಾಗಿ ಮಕ್ಕಳಲ್ಲಿ ಯಾವುದೇ ದೈಹಿಕ ಶ್ರಮವಿಲ್ಲದೆ ಕೇವಲ ಮೊಬೈಲ್ ಹಾಗೂ ಟಿವಿಗೆ ಮಕ್ಕಳು ದಾಸರಾಗಿ ಇಂದು ಹತ್ತಾರು ಮಾನಸಿಕ ಸಮಸ್ಯೆಗೆ ತುತ್ತಾಗ್ತಾ ಇದ್ದಾರೆ. ಮೊಬೈಲ್ ಹಾಗೂ ಟಿವಿಯಿಂದ ಮಕ್ಕಳನ್ನ ದೂರವಿಡಿ ಅಂತ ಮಕ್ಕಳ ಮಾನಸಿಕ ತಜ್ಞರು ಪೋಷಕರಿಗೆ ಎಚ್ಚರಿಸುತ್ತಿದ್ದಾರೆ.
ಕೋಪ ವರ್ತನೆ, ಹಠತನ, ಹೈಪರ್ ಆಕ್ಟಿವಿಟಿ ಅಂತೀವಿ. ಆಮೇಲೆ ಊಟಕ್ಕೆ ಒಂದು ಊಟ ಮಾಡಬೇಕಂದ್ರೂ ಕೂಡ ಮೊಬೈಲ್ ಅಥವಾ ಟಿ ವಿಗಳನ್ನು ನಾವು ಬಳಕೆ ಮಾಡಲೇಬೇಕು. ಆಮೇಲೆ ಜಾಸ್ತಿ ಜಾಸ್ತಿ ಕಾರ್ಟೂನಲ್ಲೂ ಕೂಡ ಒಂದು ಅಗ್ರೆಸಿವ್ ಒಂದು ಎಪಿಸೋಡ್ಸ್ ಅಥವಾ ಒಂದು ಅಗ್ರೆಷನನ್ನು ನಾವು ಮೀಡಿಯಾದಲ್ಲಿ ಜಾಸ್ತಿ ನೋಡಿ ನೋಡಿ ಅದೇ ರೀತಿ ಒಂದು ಜಾಸ್ತಿ ಒಂದು ಆಕ್ರೋಶ ಕೂಡ ನಾವು ನೋಡ್ತಾ ಇದ್ದೀವಿ. ಇದು ಒನ್ ಆಫ್ the reasons. ಆ ರೀಸನ್ಸ್ ಬಿಟ್ಟು ಕೂಡ ಪೇರೆಂಟ್ಸಲ್ಲಿ ಇಬ್ಬರು ವರ್ಕಿಂಗ್ ಪೇರೆಂಟ್ಸ್ ಆಗಿರೋದ್ರಿಂದ ಮತ್ತು ಜಾಯಿಂಟ್ ಫ್ಯಾಮಿಲಿ ಕಾನ್ಸೆಪ್ಟ್ ಎಲ್ಲ ಕಡಿಮೆ ಆಗಿರೋದ್ರಿಂದ, ನ್ಯೂಕ್ಲಿಯರ್ ಫ್ಯಾಮಿಲಿ ಜಾಸ್ತಿ ಆಗಿರೋದ್ರಿಂದ ಇವೆಲ್ಲ ತೊಂದರೆಗಳು ಲೈಕ್ ಹೈಪರ್ ಆಕ್ಟಿವಿಟಿ ಡಿಸಾರ್ಡರ್ ಅಂತೀವಿ, attention deficit hyper activity disorder ಆಗಿರ್ಬೋದು, ಆಟಿಸ್ಟಿಕ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಆಗಿರ್ಬೋದು, ಅಥವಾ ಬಿಹೇವಿಯರ್ ಇಶ್ಯೂಸ್ ಅಂತ ನಾವು ಅಂತೀವಿ ಅದು ಆಗಿರ್ಬೋದು, ಲರ್ನಿಂಗ್ ಡಿಸೆಬಿಲಿಟೀಸ್ ಅಂತೀವಿ ಅದು ಆಗಿರ್ಬೋದು, ಅಥವಾ ಸ್ಪೀಚ್ ಡಿಲೇ, ಸ್ಪೆಷಲಿ ಯಾವಾಗ ಜಾಸ್ತಿ ಗ್ಯಾಜೆಟನ್ನು ನಾವು ಯೂಸ್ ಮಾಡಲಿಕ್ಕೆ ಕೊಡ್ತೀವಿ ಮಕ್ಕಳಿಗೆ, ಅವ್ನು ಸುಮ್ಮನೆ ಕೂತ್ಕೊಳ್ತಾನೆ, ಅವ್ನು ತೊಂದರೆ ಕೊಡಲ್ಲ ಅಂದಾಗ, ಇವೆಲ್ಲ ಪ್ರಾಬ್ಲಮ್ಸ್ಗಳನ್ನು ನಾವು ಸುಮಾರು ಒಂದು ಟೂ ಟು ತ್ರೀ ಟೈಮ್ಸ್ ಜಾಸ್ತಿನೇ ನಾವು ನೋಡ್ತಾ ಇದ್ದೀವಿ ಇತ್ತೀಚೆಗೆ. ಮುಂಚೆ ಆನ್ ಆ್ಯಂಡ್ ಆ್ಯಾವರೇಜ್ ಒಂದು one to two ಪ ಒನ್ ಟು ಟೂ ಪರ್ಸೆಂಟ್ ಒಂದು ನಾ ರೇಷಿಯೋ ಹೇಳ್ಬೋದಿತ್ತು ಒಂದು ಇಂಡಿಯನ್ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ನೋಡಿದ್ರೆ ಈ ಥರ ಮಕ್ಕಳು ಇರೋದು, ನ್ಯೂರೋ ಡೆವಲಪ್ಮೆಂಟಲ್ ಇಶ್ಯೂಸ್ ಅಂತ ನಾನು ಹೇಳ್ತೀನಿ ಆ ಮಕ್ಕಳಲ್ಲಿ. ಬಟ್ ಇತ್ತೀಚೆಗೆ ಕೊರೋನಾದಲ್ಲಿ almost two to three times ಜಾಸ್ತಿ ಆಗಿದೆ. Almost we can say that three to four percent of the population of the children is suffering from this. Overall ಹೇಳಿದರೆ eighteen to twenty million people or children are suffering already in India. ಒಂದು ಒಂದು ಬ್ಯುಸಿ ಶೆಡ್ಯೂಲ್ಗೋಸ್ಕರ ನಾವು ಜಾಸ್ತಿ ಜಾಸ್ತಿ ಮಕ್ಕಳನ್ನ ಈ ರೀತಿ ಒಂದು ಸೆಡೆಂಟ್ರಿ ಲೈಫ್ ಕಡೆ ನಾವು ತಳ್ತಾ ಇದ್ದೀವಿ. Sedentary life in the sense ಮನೆ ಒಂದು ನಾಲ್ಕು ಗೋಡೆಗಳ ಮಧ್ಯೆನೇ ಅವನ್ನೆಲ್ಲ ಆಕ್ಟಿವಿಟೀಸ್ ಮಾಡ್ತಾನೆ, ಕಂಪ್ಯೂಟರ್, ವಿಡಿಯೋ ಗೇಮ್ಸು, ಮೊಬೈಲ್ಸ್ ಇದೆಲ್ಲ. ಇದರಿಂದೆಲ್ಲ ಇವೆಲ್ಲ ಇಶ್ಯೂಸ್ ಜಾಸ್ತಿಯಾಗಿ ಹೊರಬೀಳ್ತಾ ಇದ್ದಾವೆ. ಸೊ ಇದೊಂದು ಸಜೆಷನ್ನು, ಇದೊಂದು ನಿಮಗೆ ಒಂದು ವಾರ್ನಿಂಗ್ ಸೈನ್ ಇದೆ. ನಿಮ್ಮ ಮಕ್ಕಳನ್ನು ನೀವು ಪ್ರಾಪರಾಗಿ ಬಿಹೇವಿಯರ್ಲಿ ಬೆಳಿಬೇಕು, ಮಾನಸಿಕ ಮತ್ತು ಶಾರೀರಿಕ ರೀತಿಯಲ್ಲಿ ಸದೃಢನಾಗಿರ್ಬೇಕಂತಂದರೆ ಇವೆಲ್ಲ ಏರಿಯಾಸಲ್ಲಿ ನೀವು ಫೋಕಸ್ ಕೊಡಬೇಕು.
ಮಕ್ಕಳನ್ನ ಶಾಂತವಾಗಿಡಲು ಮಕ್ಕಳ ಕೈಗೆ ಫೋನ್ ಕೊಟ್ಟು ಪೋಷಕರು ತಮ್ಮ ಮಕ್ಕಳನ್ನ ಮಾನಸಿಕ ಖಿನ್ನತೆಗೆ ದೂಡ್ತಾ ಇರೋದು ದುರಂತವೇ ಸರಿ.
ಮಕ್ಕಳ ಕೈಗೆ ಮೊಬೈಲ್ ಕೊಡೋಕು ಮುನ್ನ ಎಚ್ಚರವಾಗಿರಿ. ಊಟ ತಿನ್ನಲ್ಲ, ಹಠ ಮಾಡ್ತಾರೆ ಅಂತ ಮೊಬೈಲ್ ಕೊಟ್ರೆ ಸೈಲೆಂಟ್ ಆಗಿ ಮಕ್ಕಳಿಗೆ ಒಕ್ಕರಿಸಿಕೊಳ್ತಾ ಇದೆ ಟ್ರೈಮರ್ಸ್ ಡಿಸಾರ್ಡರ್. ಏನ್ ಹೀಗಂದ್ರೆ ಅತಿಯಾದ ಮೊಬೈಲ್ ಬಳಕೆಯಿಂದ ಕೈಗಳ ಸೆಳೆತ, ನರಗಳ ಎಳೆತ ಶುರುವಾಗ್ತಾ ಇದೆ. ಮಕ್ಕಳು ಮೊಬೈಲ್ ಕೇಳಿದ ತಕ್ಷಣ ಕೊಟ್ಟಿಲ್ಲ ಅಂದ್ರೆ ಅವರಲ್ಲಿ ಒದ್ದಾಟ ಶುರುವಾಗುತ್ತೆ, ಕೈಗಳಲ್ಲಿ ನಡುಕ ಶುರುವಾಗುತ್ತೆ. ಇದನ್ನ ನೀವೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ಮಕ್ಕಳ ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಕೂಡ. So be careful parents.